Hi friends, welcome to my new channel. Friends, ಯಾರು ಚಾನಲ್ದಾಗ ಹೊಸದಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ನಮ್ಮ ವಾರ ಚಿಕನ್ ಮತ್ತು ಏನೋ ಜೋಳದ ರೊಟ್ಟಿ ಮಾಡತ್ತ ಫ್ರೆಂಡ್ಸ್. ನೀವು ನೋಡ್ಬೋದು ಇಲ್ಲಿ ನಮ್ಮ ವಾರ ಕಿಚನ್ದಾಗ ಅದಾರ ನೋಡಿರಿ ಫ್ರೆಂಡ್ಸ್. ನಮ್ಮ ವಾರ ಇಲ್ಲಿ ಕಿಚನ್ದಾಗ ಅದಾರ ನೋಡಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ವಾರ ಇಲ್ಲಿ ಚಿಕನ್ ಏನು ಮಮ್ಮಿ ಇದು ಚಿಕನ್ ಏನು ಬಾಯ್ಲ್ಡಾ ಫ್ರೆಂಡ್ಸ್?
ಚಿಕನ್
ನೋಡಿರಿ ಫ್ರೆಂಡ್ಸ್, ಇಲ್ಲಿ ಚಿಕನ್ ಬಾಯ್ಲ್ಡ್ ಆಗತೈತಿ. ಮತ್ತು ನೋಡಿರಿ ಫ್ರೆಂಡ್ಸ್, ಇಲ್ಲಿ ಮಿಕ್ಸರ್ ಮತ್ತು ಮಸಾಲೆದು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್.
ಮಸಾಲೆ
ಇಲ್ಲಿ ರೆಡಿ ಮಾಡಬೇಕು, ಇನ್ನೊಂದು ಸಲ ಗ್ರೈಂಡ್ ಮಾಡ್ಬೇಕು ಫ್ರೆಂಡ್ಸ್.
ರೆಡಿ ಮಾಡಬೇಕು.
ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ಚಿಕನ್ ಅಂದ್ರೆ ಎಣ್ಣೆ ಒಳಗೆ ಬಾಯ್ಲ್ಡ್ ಆಗತೈತಿ ಫ್ರೆಂಡ್ಸ್. ಇದು ಚಿಕನ್ ಫ್ರೈ ಆಗತೈತಿ ಫ್ರೆಂಡ್ಸ್.
ಫ್ರೈ
ಇದು ನೋಡಿರಿ ಫ್ರೆಂಡ್ಸ್, ಇಲ್ಲಿ ಮಸಾಲೆ ಇದೆ. ಮತ್ತು ಫ್ರೆಂಡ್ಸ್ ಬ್ಲಾಗ್ದಾಗ ಇರ್ರಿ ಮತ್ತು ಕಂಟಿನ್ಯೂಸ್ ಮಾಡು. ಮತ್ತು ಏನಾಗೈತಿ ಮಮ್ಮಿ?
ಚಿಕನ್ ಮಸಾಲೆ, ಚಿಕನ್ ಮಸಾಲೆ, ಮಿರ್ಚಿ ಪೌಡ್ರ, ಈ ಅರ್ಶಿನ ಪುಡಿ ಅಂತೂ ಹಾಕೀನಿ.
ಮತ್ತೆ ಹಾಂ
ಇದು ಈಗ ಚಿಕನ್ ಮಸಾಲೆ ಇದು ಹಾಕ್ತೀನಿ.
ನೋಡಿರಿ ಫ್ರೆಂಡ್ಸ್, ಮಮ್ಮಿ ಚಿಕನ್ ಮಸಾಲೆ ಇದು. ಮತ್ತಿನ್ನ ಏನು ಮಮ್ಮಿ ಇದ್ರಾಗ ಮಸಾಲೆ ನೋಡಿರಿ ಫ್ರೆಂಡ್ಸ್, ನಿಮ್ಮ ಮನೆ ಖಾರ ಪುಡಿ ಮನ್ಯಾಗ ಕುಡ್ಸೋದಿಲ್ಲ ಇದು
ಮಸಾಲೆ, ಖಾರ ಪುಡಿ, ಖಾರ ಪುಡಿ. ಮನ್ಯಾಂದೆ
ಮನೆ ಅಂದ್ರೆ ನೋಡಿ ಫ್ರೆಂಡ್ಸ್ ಇದು.
4 ಚಮಚ ಹಾಕ್ತೀನಿ ನೋಡು.
ಖಾರ ಮಾಡ
ಅದ್ರಾಗ ಇನ್ನು 4 ಮೆಣಸಿನ್ಕಾಯಿ ಫ್ರೈ ಈ ಮಿಕ್ಸರ್ ಮಾಡೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಮೊದ್ಲ ಅಂದ್ರೆ ಏನು ಮಮ್ಮಿ ಮಸಾಲೆ ನೋಡಿ ಫ್ರೆಂಡ್ಸ್, ಇದು ಕೊಬ್ಬರಿ ಫ್ರೆಂಡ್ಸ್, ಮಸಾಲೆ ಮಿರ್ಚಿ ಇದಿಲ್ಲ ಮಮ್ಮಿ ನೋಡಿ
ಮಸಾಲೆ ಕೊಬ್ಬರಿ ಇಲ್ಲ ಇದ್ರಾಗ, ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ,
ಎಲ್ಲ ಮಿಕ್ಸ್ ಐತೆ ನೋಡಿ ಫ್ರೆಂಡ್ಸ್ ಅದ್ರಾಗ. ಈಗೆಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಕೊಬ್ಬರಿ ನೋಡಿ ಫ್ರೆಂಡ್ಸ್ ಮಿಕ್ಸ್ ಆಗತೈತಿ ಇಲ್ಲಿ ಚಿಕನ್ ಮಸ್ತ್.
ಕೊಬ್ಬರಿ ಇಲ್ಲ, ಕೊಬ್ಬರಿ ಇರ್ಲಾರ್ದ ಸಾರು ಚಿಕನ್, ಕೊಬ್ಬರಿ ಇರ್ಲಾರ್ದ ಚಿಕನ್ ಹೆಂಗೆ ಕುದಿತೈತಿ ಹಂಗೆ ಕಲರ್ ಬರ್ತಿದ್ದು ಚಿಕನಿಗೆ.
ನೋಡ್ರಿ ಫ್ರೆಂಡ್ಸ್, ಮತ್ತು ಇನ್ನ ಬ್ಲಾಗ್ದಾಗ ಇರ್ರಿ. ಹೆಂಗೆ ಮಮ್ಮಿ
ರೊಟ್ಟಿ ಮಾಡ್ಬೇಕಿನ್ನ, ಜೋಳದ ರೊಟ್ಟಿ ಮನ್ಷ್ಯಾಗ ಎರಡೆರಡು.
ಫ್ರೆಂಡ್ಸ್
ಈಗ ಮಸಾಲೆ ಹಾಕ್ತೀನಿ.
ನೋಡ್ರಿ ಫ್ರೆಂಡ್ಸ್, ಇದು ಗ್ರೈಂಡ್ ಮಾಡಿದ ಮಸಾಲ ನೋಡಿ ಫ್ರೆಂಡ್ಸ್, ಅಂದ್ರೆ ಮಿಕ್ಸರ್ದಾಗ ಇದು ಮಿಕ್ಸ್ ಮಾಡಿದ್ದು ಟಮಾಟಿ.
ಮಸಾಲೆ, ಟಮಾಟಿ, ಟಮಾಟರ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಅವೆಲ್ಲ ಐತಿ ಇದ್ರಾಗ.
ಮತ್ತೇನ ಮಮ್ಮಿ
ಇದೇ ಆಗತ್ತೆ ನೋಡಿರಿ ಚಿಕನ್. ಇಲ್ಲ
ನೋಡ್ರಿ ಫ್ರೆಂಡ್ಸ್, ಹಿಂಗೆ ಸುಖ ಮಾಡ್ಬೇಕಂದ್ರೆ ಫ್ರೆಂಡ್ಸ್ ಸ್ವಲ್ಪ
ಅಷ್ಟು ನೀರೂ ಇಲ್ಲ, ಅಷ್ಟು ತಿಳುನೂ ಇಲ್ಲ, ಗಟ್ಟಿನೂ ಇಲ್ಲ. ರೊಟ್ಟಿ ಮೇಲೆ ತಿನ್ನಕ್ಕೆ ಬರಬೇಕು. ಅನ್ನದ ಮ್ಯಾಲೂ ತಿನ್ಬೋದು. ಅನ್ನ ರೊಟ್ಟಿ ಎರಡು. ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಈಗ ಮಸಾಲೆ ಹಾಕೀನಿ, ತಿರುವಿ ಸ್ವಲ್ಪ ಮುಚ್ಚಿಡ್ತೀನಿ 5 ನಿಮಿಷ, ಆಮೇಲೆ ನೀರು ಹಾಕ್ತೀನಿ. ತಡಿಯೋ, ಉಪ್ಪು ಬಿಪ್ಪು ಆಗೈತೆ ನೋಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಾರ್ ಚೆಕ್ ಮಾಡತ್ತಾರ ಕಡೆ ಹೆಂಗೈತೆ ಹೆಂಗೈತೆ ಮಮ್ಮಿ?
ಮಸ್ತ್ ಐತೆ, ಆದ್ರೆ ಏನು ಖಾರ ಐತೋ ಮರೇ ಇದು.
ಮಮ್ಮಾರ್ ಇಲ್ಲಿ ಜೋಳದಿಲ್ಲ ಮಮ್ಮಿ, ಜೋಳ ರೊಟ್ಟಿ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹಿಟ್ಟು ತಂದಾರ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹಿಟ್ಟು ಮತ್ತು ಈ ಹಿಟ್ಟು ತಗೊಂಡು ಏನು ಮಾಡಿ ಮಮ್ಮಿ ಇದೆ
ನಾದ್ಬೇಕಪ್ಪ ಈಗ.
ಫ್ರೆಂಡ್ಸ್, ನಾದ್ಬೇಕಂತ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಗೊತ್ತಿಲ್ಲ ಫ್ರೆಂಡ್ಸ್ ಅದು ಹೆಂಗೆ ಮಾಡೋದು ನೋಡ್ರಿ ಫ್ರೆಂಡ್ಸ್.
ಏನು ಮಾಡ್ಬೇಕಂದ್ರೆ
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ನಮ್ಮವ್ರು ಇಲ್ಲೇ ನೀರು ಹಾಕತ್ತಾರ. ಕೋಲ್ಡ್ ನೀರಿಲ್ಲ ಮಮ್ಮಿ? ಕೋಲ್ಡ್ ನೀರು ಅಂದ್ರೆ ಫ್ರೆಂಡ್ಸ್ ಫ್ರಿಜ್ನಾಗ ನೀರು ಅಲ್ರಿ ಫ್ರೆಂಡ್ಸ್, ಕೊಡ್ದಾಗ ನೀರು. ಮತ್ತು ನೀವು ಕೋಲ್ಡ್ ನೀರು ತಿಳ್ಕೊಂಡ್ರೆ ಫ್ರಿಜ್ದಾಗ ನೀರಿಲ್ಲ ಫ್ರೆಂಡ್ಸ್.
ಗೊತ್ತೈತ್ಯೋ ಯಪ್ಪ, ಜೋಳದ ರೊಟ್ಟಿ ಎಲ್ಲರಿಗೆ.
ನೋಡ್ರಿ ಫ್ರೆಂಡ್ಸ್, ನಮ್ಗೆ ಗೊತ್ತಿಲ್ಲ.
ಕರ್ನಾಟಕದಾಗ ಜೋಳದ ರೊಟ್ಟಿ ತಿನ್ನಲ್ಲೇನು?
ಬೆಂಕಿ ಹೆಂಗ
ಎಲ್ಲಿ
ಬೆಂಕಿ
ಹಲದ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಹಿಟ್ಟು ನಾದೀನಿ. ಪಟಾಪಟ ಒಂದು 6-7 ರೊಟ್ಟಿ ಮಾಡಿಬಿಡ್ತೀನಿ. ಚಿಕನ್ ಹಚ್ಕೊಂಡು ತಿಂದ್ಬಿಡ್ತೀವಿ ರೀ. ನಿಮಗೂ ಚಿಕನ್ ರೊಟ್ಟಿ ಬೇಕಿದ್ರೆ ಬಂದುಬಿಡ್ರಿ, ಪಟಾಪಟ ಊಟ ಮಾಡುನು.
ಬ್ಲಾಕ್ನಾಗ ಇರ್ರಿ,
ಊಟ ಮಾಡಿ ಹೋಗ್ಬಿಡ್ರಿ, ಬ್ಲಾಕ್ನಾಗ ಇರ್ರಿ.
ಬ್ಲಾಕ್ನಾಗ ಇರ್ರಿ. ಅವ್ರು ಇಲ್ಲಿ ಜೋಳದಿಲ್ಲ ಮಮ್ಮಿ, ಜೋಳ ರೊಟ್ಟಿ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹಿಟ್ಟು ತಂದಾರ ಇಲ್ಲಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹಿಟ್ಟು ಮತ್ತು ಈ ಹಿಟ್ಟು ತಗೊಂಡು ಏನು ಮಾಡಿ ಮಮ್ಮಿ ಇದೆ
ನಾದ್ಬೇಕಪ್ಪ ಈಗ.
ಫ್ರೆಂಡ್ಸ್, ನಾದ್ಬೇಕಂತ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಗೊತ್ತಿಲ್ಲ ಫ್ರೆಂಡ್ಸ್ ಅದು ಹೆಂಗೆ ಮಾಡೋದು ನೋಡ್ರಿ ಫ್ರೆಂಡ್ಸ್.
ಏನು ಮಾಡ್ಬೇಕಂದ್ರೆ
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮವ್ರು ಇಲ್ಲಿ ನೀರು ಹಾಕತ್ತಾರ. ಕೋಲ್ಡ್ ನೀರಿಲ್ಲ ಮಮ್ಮಿ? ಕೋಲ್ಡ್ ನೀರು ಅಂದ್ರೆ ಫ್ರೆಂಡ್ಸ್ ಫ್ರಿಜ್ನಾಗ ನೀರು ಅಲ್ರಿ ಫ್ರೆಂಡ್ಸ್, ಕೊಡ್ದಾಗ ನೀರು. ಮತ್ತು ನೀವು ಕೋಲ್ಡ್ ನೀರು ತಿಳ್ಕೊಂಡ್ರೆ ಫ್ರಿಜ್ದಾಗ ನೀರಿಲ್ಲ ಫ್ರೆಂಡ್ಸ್.
ಗೊತ್ತೈತ್ಯೋ ಯಪ್ಪ, ಜೋಳದ ರೊಟ್ಟಿ ಎಲ್ಲರಿಗೆ.
ನೋಡ್ರಿ ಫ್ರೆಂಡ್ಸ್, ನಮ್ಗೆ ಗೊತ್ತಿಲ್ಲ.
ಕರ್ನಾಟಕದಾಗ ಜೋಳದ ರೊಟ್ಟಿ ತಿನ್ನಲ್ಲೇನು?
ಬೆಂಕಿ ಹೆಂಗ
ಎಲ್ಲಿ
ಬೆಂಕಿ
ಹಲದ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಹಿಟ್ಟು ನಾದೀನಿ. ಪಟಾಪಟ ಒಂದು 6-7 ರೊಟ್ಟಿ ಮಾಡಿಬಿಡ್ತೀನಿ. ಚಿಕನ್ ಹಚ್ಕೊಂಡು ತಿಂದ್ಬಿಡ್ತೀವಿ ರೀ. ನಿಮಗೂ ಚಿಕನ್ ರೊಟ್ಟಿ ಬೇಕಿದ್ರೆ ಬಂದುಬಿಡ್ರಿ, ಪಟಾಪಟ ಊಟ ಮಾಡುನು.
ಬ್ಲಾಕ್ನಾಗ ಇರ್ರಿ,
ಊಟ ಮಾಡಿ ಹೋಗ್ಬಿಡ್ರಿ, ಬ್ಲಾಕ್ನಾಗ ಇರ್ರಿ.
ಬ್ಲಾಕ್ನಾಗ ಇರ್ರಿ.
ಮಾಡಿಟ್ಟಿನಿ, ಯಾರೂ ತಿನ್ನಲ್ಲ, ನಾನೇ ಒಬ್ಬಾಕಿ ತಿನ್ನಬೇಕು.
ಏನು?
ಈಗ ರೊಟ್ಟಿ ಮಾಡ್ತೀನಿ ದಪ್ಪ ದಪ್ಪ, ತಿನ್ಬಿಡ್ತೀಯಲ್ಲ ನೀನು, ನಾನು ದಬಾಸಿ ತಿನ್ಬಿಡೋನು.
ಹಾಂ ನೋಡ್ರಿ ಫ್ರೆಂಡ್ಸ್, ಮಾವ್ರಿಗೆ ರೊಟ್ಟಿ ಮಾಡತ್ತಾರ.
ದಪ್ಪ ದಪ್ಪ ಮಾಡ್ತೀನಿ ರೀ. ಈಗಂತೂ ಉಳಿಯಲ್ಲ ಒಂದು ರೊಟ್ಟಿ. ನೀರು ಯಾರು ಚೆಲ್ಲಿದ್ರಿ ಇಲ್ಲಿ?
ನೀವೇ
ನಾ ಎದಕ್ಕೆ ಚೆಲ್ಲಕ್ಕೆ ಬರಲಿ ಓಯಪ್ಪ?
ನೋಡ್ರಿ ಫ್ರೆಂಡ್ಸ್, ಮಾವ್ರಿಗೆ ಹಿಟ್ಟು ಹಚ್ಚತ್ತಾರ ತಳಗ.
ಹಾಂ, ಹಿಟ್ಟು ಹಚ್ಚಲ್ಲ, ನೀರು ಹಚ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಾವ್ರು ಬಡಾತಾರ ಈಗ.
ನಾವು ಬಡಿಯಲ್ಲಪ್ಪ,
ಹಾಂ ಶೇಕ್ ರೀ ಇದರಲ್ಲೇ ಪೈಪಿಲ್ಲ
ಪೈಪಿಲೇನು ಮಾಡಲ್ಲ ಈಗ, ಕೈಲೇ ಬಡದು ಮಾಡ್ತೀನಿ ಈಗ.
ಹಾಂ ಕೈಲೇ ದೇಸಿ ಸ್ಟೈಲ್ ಕರ್ನಾಟಕ, ಉತ್ತರ ಕರ್ನಾಟಕ. ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಬಡಾತಾರ ಟಪ್ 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 ಅಂತ ಈಗ.
ಹಾಂ,
ನೋಡ್ರಿ ಫ್ರೆಂಡ್ಸ್, ನಮ್ಮ ಮೈಕ್ ವೈರ್ ಯಾಕೆ ಅಲ್ಲಾಡತೈತಿ
ತುಜೆ ಕನ್ನಡ ಆತ
ನೋಡ್ರಿ ಫ್ರೆಂಡ್ಸ್. ಇಲ್ಲಿ
ನೋಡ್ರಿ ಇಲ್ಲಿ.
ಯಪ್ಪ ತಡಿ, ಈಗ ರೊಟ್ಟಿ ಮಾಡ್ತೀನಿ. ದಬಾಸಿ ಹಂಚೋ ಯಪ್ಪ.
ನೋಡ್ರಿ ಫ್ರೆಂಡ್ಸ್, ಇನ್ನ ತವಾ ಏ ಅದಕ್ಕೇನಪ್ಪ ಹಂಚಿನ ಬಿಸಿ ಆಗಿಲ್ರಿ ಫ್ರೆಂಡ್ಸ್.
ತುಜೆ ಕನ್ನಡ ನೈ ಆತಾ ಆಯ್ತು, ಹಿಂದಿ ಹೋಗಿಲ್ಲ.
ನೋಡ್ರಿ ಫ್ರೆಂಡ್ಸ್, ಹಂಚ ತಯಾರಾಗೈತಿ,
ತಯಾರಾಗಿ ಹೆಣ್ಣು ಹುಡುಗಿ ತಯಾರಾಗಕ್ಕಾಕಿ.
ಬಿಸಿ ಆಗೈತ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ರೊಟ್ಟಿ ಹಾಕ್ಯಾರ ನಮ್ಮಲ್ಲಿ. ಹಿಂಗೆ ನೀರು ಹಚ್ತಾರ ನೋಡ್ರಿ ಫ್ರೆಂಡ್ಸ್.
ಹಂಚ ಸ್ವಚ್ಛ.
ದೇಶಿ ಕರ್ನಾಟಕ, ಉತ್ತರ ಕರ್ನಾಟಕ ರೊಟ್ಟಿ, ಜೋಳದ ರೊಟ್ಟಿ ತಿಂದು ದಪ್ಪ ಹಾರಿ ತಾಕತ್ ಹಾರಿ.
ನಾ ಹೆಂಗಾಗಿನ್ ನೋಡ್ರಿ ಅಂಥೇಳು.
ನಾ ನೋಡ್ರಿ ಫ್ರೆಂಡ್ಸ್, ನಾ ಹೆಂಗಾಗಿ ದಪ್ಪ ಹಟ್ಟ ಕಟ್ಟ ನನ್ನ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಗುಜ್ಕಣ್ಣ
ರೊಟ್ಟಿ ಮಾಡ್ತೀನಿ, ಆಮೇಲೆ ಮಾತಾಡ್ತೀನಿ ಈಗ ಊಟ ಮಾಡಾಗ.
ನೋಡ್ರಿ ಫ್ರೆಂಡ್ಸ್, ರೊಟ್ಟಿ ಹೆಂಗೈತೆ
ಮ್ಯಾಲೊಂದು ಒಗ್ದೀನಿ ರೀ, ಇಲ್ಲೊಂದು ಬಡ್ಯಾಕತ್ತೀನಿ.
ನೋಡ್ರಿ
ಹಿಟ್ಟಿನ ಒಂದು 4-5 ರೊಟ್ಟಿ ಆಗತ್ತ.
ಫ್ರೆಂಡ್ಸ್. ರೊಟ್ಟಿ ಅಂದ್ರೆ ಇಲ್ಲ ಆಗತ್ತ ನೋಡ್ರಿ ಫ್ರೆಂಡ್ಸ್. ಚಿಕನ್ ಕಡಿ ಅಂದ್ರೆ ರೆಡಿ ಆಗೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ವಾವ್, ಚಿಕನ್ ಕಡಿ ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್.
ಅನ್ನ ಅಂತರ್ನು ಐತಿ.
ರೊಟ್ಟಿನೂ ಇಲ್ಲ ಆಗೈತಿ ಈಗ.
ಚಮಚ್ದಾಗ ಹಾಕಿ ತೋರಿಸು.
ಹೇಯಪ್ಪ, ನಮ್ಮ ಸ್ಟ್ಯಾಂಡ್ ಇಡಲ್ಲ ಯಾರು ಇಲ್ಲಪ್ಪ, ಇಲ್ಲಿ ಸ್ಟ್ಯಾಂಡ್ ಇಡಾರ ನೋಡ್ರಿ ಫ್ರೆಂಡ್ಸ್, ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಅವ್ರು ಚಿಕನ್ ತೋರಿಸ್ತಾರೆ ನೋಡ್ರಿ ಫ್ರೆಂಡ್ಸ್. ಚಿಕನ್ ಎಷ್ಟು ಸ್ಪೈಸಿ ಆಗಿ ಚಲೋ ಐತಿ. ಹಾಂ ನೋಡ್ರಿ ಫ್ರೆಂಡ್ಸ್, ರೊಟ್ಟಿನೂ ಆಗೈತಿ ಫ್ರೆಂಡ್ಸ್. ಮತ್ತು ಇದು ನನ್ನ ಫಸ್ಟ್ ಬ್ಲಾಗ್ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬ್ಲಾಗ್ ಹೆಂಗಾಯಿತು ಮತ್ತು ಲೈಕ್, ಕಮೆಂಟ್, ಶೇರ್, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ.